ಹಂದನಕೆರೆ ಹೋಬಳಿ ಚೌಳಕಟ್ಟೆ ಗ್ರಾಮದಲ್ಲಿ ಚಿಕ್ಕನಾಯಕನಹಳ್ಳಿ ತಾಲ್ಲೂಕು ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ, ಹಾಲು ಉತ್ಪಾದಕರ ಸಹಕಾರ ಸಂಘ ಹಾಗೂ ಗ್ರಾಮ ಪಂಚಾಯಿತಿ ಚೌಳಕಟ್ಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಜಾನುವಾರು ಆರೋಗ್ಯ ತಪಾಸಣೆ ಹಾಗೂ ಬರಡು ರಾಸು ಚಿಕಿತ್ಸಾ ಶಿಬಿರ, ಮಿಶ್ರತಳಿ ಕರುಗಳ ಪ್ರದರ್ಶನ ಮತ್ತು ಹಾಲು ಕರೆಯುವ ಸ್ಪರ್ಧೆ ಹಾಗೂ ವಿಜೇತರಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕರು ಹಾಗೂ ಜನಪ್ರಿಯ ಶಾಸಕರಾದ ಶ್ರೀ SURESH BAABU C V ರವರು ಉದ್ಘಾಟಿಸಿ ಮಾತನಾಡಿ, ಗ್ರಾಮೀಣ ಭಾಗದ ರೈತರು ಹಾಗೂ ಕೃಷಿಕರು ಹೈನುಗಾರಿಕೆಯನ್ನು ಜೀವನಾಧಾರವಾಗಿ ಮಾಡಿಕೊಂಡು ಹಸುಗಳನ್ನು ಸಾಕುವ ಮೂಲಕ ಉತ್ತಮ ಆದಾಯ ಗಳಿಸಿ ಸುಧಾರಿತ ಜೀವನ ನಡೆಸುತ್ತಿದ್ದಾರೆ ಎಂದರು. ಸರ್ಕಾರದ ಪಶುಪಾಲನೆ ಸಂಬಂಧಿತ ಯೋಜನೆಗಳನ್ನು ಸಮರ್ಪಕವಾಗಿ ಸದುಪಯೋಗಪಡಿಸಿಕೊಂಡರೆ ರೈತರ ಆರ್ಥಿಕ ಸ್ಥಿತಿ ಇನ್ನಷ್ಟು ಬಲವಾಗಲಿದೆ ಎಂದು ತಿಳಿಸಿದರು. ನಂತರ ಮಿಶ್ರತಳಿ ಕರುಗಳ ಪ್ರದರ್ಶನವನ್ನು ವೀಕ್ಷಿಸಿ, ಉತ್ತಮ ರೀತಿಯಲ್ಲಿ ಕರುಗಳನ್ನು ಸಾಕಿದ ಮಾಲೀಕರಿಗೆ ಬಹುಮಾನ ವಿತರಿಸಲಾಯಿತು. ಹಾಲು ಕರೆಯುವ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಅಭಿನಂದನೆ ಸಲ್ಲಿಸಲಾಯಿತು.
ಇವತ್ತು ಒಂದು ನಾವೆಲ್ಲ ಹೈನುಗಾರಿಕೆಗೆ ಹೆಚ್ಚು ಒತ್ತನ್ನು ಕೊಟ್ರೆ ಒಂದು ರೈತರಿಗೆ ಇವೆಲ್ಲ ಕೂಡ ಸಪೋರ್ಟಿವ್, ಒಂದಲ್ಲ ಒಂದು ರೀತಿನಲ್ಲಿ ನಮ್ಮನ್ನ ಆರ್ಥಿಕವಾಗಿ ಯಾವುದು ಕೂಡ ತೊಂದರೆ ಬರದ ರೀತಿನಲ್ಲಿ ನೋಡ್ಕೊಳ್ಳೋಕೆ ಇವೆಲ್ಲ ಒಂದು ಹೈನುಗಾರಿಕೆ. ಇವತ್ತು ಕುರಿ ಸಾಕೋದಿರ್ಬೋದು, ಮೇಕೆ ಸಾಕೋದಿರ್ಬೋದು, ಮತ್ತೆ ಹಸುಗಳನ್ನ ಸಾಕೋದಿರ್ಬೋದು, ಇವೆಲ್ಲ ಮಾಡ್ಕೊಂಡು ಹೋದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ಜೀವನಕ್ಕೆ ಒಂದು ಆದಾಯವಾಗೂ ಕೂಡ ಇರುತ್ತೆ, ಮತ್ತೆ ಮನೇಲೂ ಕೂಡ ನೆಮ್ಮದಿಯಾಗಿ ಅವ್ರ ಜೊತೆ ಪ್ರೀತಿ ವಿಶ್ವಾಸದಿಂದ ಇರ್ಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. ಇವತ್ತು ಒಂದು ನಾವು ಹಾಲು ಕರೆಯೋದು ಒಂದೇ ಉದ್ದೇಶ, ಅದರಿಂದ ಬೇಕಾದವರು ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತಕ್ಕಂಥದ್ದನ್ನು ಕೂಡ ವಿನಂತಿ ಮಾಡಿಕೊಂಡು ಇವತ್ತು ಇಲ್ಲಿಗೆ ಈ ಒಂದೇನ್ ನಾವು ನಿಂತಿರೋ ಸ್ಥಳಕ್ಕೆ ಒಂದು ಹತ್ತು ಲಕ್ಷ ರೂಪಾಯಿ ಈಗ ಅನುದಾನ ಹಾಕಿದ್ದೀನಿ. ಅಲ್ಲಿ ಒಂದು ಒಳ್ಳೆ ಚ ಇದ್ರ ತರ ಶೀಟ್ ಹಾಕಿ ನಾವು ಇಲ್ಲಿ ಬೇಕಾದಂತ ಕಾರ್ಯಕ್ರಮ ಯಾವಾಗ್ಲೂ ಕೂಡ ನಾವು ಶಾಮಿಯಾನ ಮತ್ತೊಂದು ಒದಗಿಸ್ಕೊಳ್ಳೋದಕ್ಕಿಂತ ಒಂದು ಶೀಟ್ ಹಾಕಿ ಅದನ್ನ ಮಾಡ್ಕೊಳ್ಳೋಂಥದಕ್ಕೆ ಒಂದು ಹತ್ತು ಲಕ್ಷ ಹಾಕಿದ್ವಿ. ಅದನ್ನ ದೇವಸ್ಥಾನದ ಆವರಣದಲ್ಲಿ ನಾವು ಸದ್ಬಳಕೆ ಮಾಡ್ಕೊಳ್ಳಿ ಸ ಗ್ರಾಮಸ್ಥರು ಅಂತ ಹೇಳ್ತಾ, ಜೊತೆಗೆ ನಾವಿವತ್ತು ನೀವೆಲ್ಲ ನೋಡಿದಿರ, ಈ ಸಲ ಚುನಾವಣೆ ಆದ ನಂತರ ಯಾವುದೇ ಅಸಡ್ಡೆ ಮಾಡದ ರೀತಿಯಲ್ಲಿ ಜನಗಳ ಸಮಸ್ಯೆ, ಇಲ್ಲಿ ಪಕ್ಷ ಇಲ್ಲ, ಜಾತಿ ಇಲ್ಲ, ಎಲ್ಲರದು ಕೂಡ ಒಂದೇ. ನಮ್ಮ ತಾಲೂಕಿನ ಜನ ಚೆನ್ನಾಗಿರ್ಬೇಕು, ನಮ್ಮ ತಾಲೂಕಿನ ಮಕ್ಕಳು ವಿದ್ಯಾವಂತರಾಗಬೇಕು ಅನ್ನೋದಷ್ಟೇ ನಾವು ಗುರಿಯನ್ನ ಇಟ್ಕೊಂಡಿದ್ದೇವೆ. ಆ ರೀತಿನಲ್ಲಿ ಈಗಾಗಲೇ ತೊಂಬತ್ತೇಳು ವಾರಗಳಿಂದ ಜನಸ್ಪಂದನ ಕಾರ್ಯಕ್ರಮ ಪ್ರತಿ ಸೋಮವಾರ ಮಾಡ್ತಾ ಇದ್ದೀವಿ. ನೂರನೇ ವಾರಕ್ಕೂ ಕೂಡ ಒಂದು ವಿಶೇಷವಾಗಿ ನಮ್ಮ ಲೋಕಸಭಾ ಸದಸ್ಯ ಅಂತ ಸೋಮಣ್ಣವ್ರನ್ನ, ಕುಮಾರಸ್ವಾಮಿ ಅವ್ರನ್ನ ಎಲ್ಲರನ್ನೂ ಕರೆದು ಒಂದು ವಿಶೇಷವಾಗಿ ಸಭೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಕೂಡ ಇದೆ. ಏನೇನ್ ಮಾಡಿದೀವಿ, ಅಲ್ಲಿ ಬಂದಂತವ್ರಿಗೆ ಏನೇನು ನಾವು ತೀರ್ಮಾನಗಳಾಗಿದೆ ಅಂತಕ್ಕಂಥದ್ದು ಕೂಡ ಇವತ್ತು ನೀವು ನೋಡ್ಬೋದು. ಏನು ವೃದ್ಧಾಪ್ಯ ವೇತನ, ಅಂಗವಿಕಲರ ಮಾಶಾಸನಗಳಿಗೆ ಅಲಿತಾ ಇದ್ರು ಮಧ್ಯವರ್ತಿಗಳ ಹಾವಳಿ, ನಮ್ಮ ಮೂರ್ ಸಾವಿರ ನಾಲ್ಕು ಸಾವಿರ ಇಸ್ಕೊಂಡು ಕೊಡ್ತಾ ಇದ್ರು. ಈಗ ಅದೆಲ್ಲ ತಪ್ಪಿಸಿ ಯಾರು ಇವತ್ತು ಅರ್ಜಿ ಕೊಡ್ತಾರೆ ಒಂದ್ ವಾರದೊಳಗಡೆ ಅವ್ರಿಗೆ ಆ ವೃದ್ಧಾಪ್ಯ ವೇತನದ ಆದೇಶವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ವಿ. ಪಾವತಿ ಖಾತೆ ಆಂದೋಲನ ಈ ತರ ಎಲ್ಲದನ್ನು ಕೂಡ ಇರ್ತಕ್ಕಂಥ ಸಮಸ್ಯೆಗಳನ್ನ ಹೋಗ ಹೋಗ್ಲಾಡಿಸ್ಲಿಕ್ಕೆ ನಮ್ಮ ಎಲ್ಲಾ ಇಲಾಖೆ ಅಧಿಕಾರಿಗಳು ನಾವೆಲ್ಲರೂ ಕೂಡ ಬದ್ಧವಾಗಿದ್ದೇವೆ. ಮತ್ತೆ ಮನೆ ಬಾಗಿಲಿಗೆ ಮನೆ ಮಗ ಅಂತ ಕಾರ್ಯಕ್ರಮ ಹಾಕೊಂಡು ಹಳ್ಳಹಳ್ಳಿಗೂ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಕೂಡ ಅರ್ತು ಕೆಲಸ ಮಾಡ್ಲಿಕ್ಕೂ ಕೂಡ ನಾವು ಮುಂದಾಗಿದ್ದೇವೆ. ಇದನ್ನ ಫೆಬ್ರವರಿ ಹದಿನಾರನೇ ತಾರೀಕು ಒಂದು ಸುಮಾರು ಐನೂರು ಜನ ವೈದ್ಯಾಧಿಕಾರಿಗಳ ತಂಡ, ಕಿದ್ವಾಯಿ ಇರ್ಬೋದು, ನಿಮ್ಹಾನ್ಸ್ ಇರ್ಬೋದು, ಜಯದೇವ ಇರ್ಬೋದು, ಮತ್ತೆ ಆ ಏನು ನಮ್ಮ ಚುಂಚನಗಿರಿ ಆಸ್ಪತ್ರೆ ಇರ್ಬೋದು, ಎನ್ನಪ್ಪಯ್ಯ ಮಂಗಳೂರು, ಈ ತರ ದೊಡ್ಡ ದೊಡ್ಡ ಆಸ್ಪತ್ರೆಗಳ ವೈದ್ಯಾಧಿಕಾರಿಗಳೆಲ್ಲರೂ ಕೂಡ ಬರ್ತಾರೆ. ಇವತ್ತು ಹೆಣ್ಮಕ್ಳು ಬಳಲ್ತಾ ಇರ್ತಕ್ಕಂಥ ಗರ್ಭಕೋಶದ ಸಮಸ್ಯೆ ಇರ್ಬೋದು, ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಇದೆಲ್ಲದಕ್ಕೂ ಕೂಡ ನಿವಾರಣೆ ಉಚಿತವಾಗಿ ಮಾಡ್ಸಕ್ಕೆ ನಾವೆಲ್ಲರೂ ಕೂಡ ಮುಂದಾಗ್ತಾ ಇದ್ದೇವೆ. ಇವತ್ತು ಆರೋಗ್ಯ ಮತ್ತೆ ಶಿಕ್ಷಣ ಇವೆರಡಕ್ಕೆ ನಾವು ಒತ್ತನ್ನ ಕೊಟ್ರೆ ಖಂಡಿತ ಅವ್ರ ಬದುಕನ್ನ ಅವ್ರು ರೂಪಿಸ್ಕೋತಾರೆ. ಒಂದು, ನಾವೆಲ್ಲ ದುಡಿತೀವಿ, ಒಳ್ಳೆ ಶಕ್ತಿ ಇದ್ದಾಗ ದುಡಿತೇವೆ, ಸರಿಯಾದ ರೀತಿಯಲ್ಲಿ ನಾವು ಆಹಾರ ತಗೊಳ್ದೇ ಇದ್ರೆ ನಾವು ಚೆನ್ನಾಗಾಗಿ ಆರ್ಥಿಕವಾಗಿ ಚೆನ್ನಾಗಾದಾಗ ನಮ್ಮ ಆರೋಗ್ಯಕ್ಕಿಟ್ರೆ ಉಪಯೋಗ ಇಲ್ಲ, ಅದರಿಂದ ಏನು ಪ್ರಯೋಜನ ಇಲ್ಲ. ಅದರಿಂದ ಆರೋಗ್ಯನ ಜೊತೆ ಜೊತೆಲಿ ಕಾಪಾಡಿಕೊಂಡು ನೀವು ಆರ್ಥಿಕ ಮಟ್ಟ ಮತ್ತೆ ನಿಮ್ಮ ಏನು ಕೃಷಿ ಚಟುವಟಿಕೆ ಏನು ನೀವು ವೃತ್ತಿಯನ್ನ ಮಾಡ್ತೀರಾ, ಆ ವೃತ್ತಿನೂ ಕೂಡ ಬ ಮುಂದುವರಿಸ್ಕೊಂಡು ಹೋದ್ರೆ ಖಂಡಿತ ನೀವು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಒಂದು ಆರೋಗ್ಯಕರವಾಗಿ ಸಮಾಜ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಂದಾಗಬೇಕು ಅಂತ ಇವತ್ತು ಶೈಕ್ಷಣಿಕವಾಗಿ ನೀವು ನೋಡ್ತಾ ಇದ್ದೀರಾ. ಕಳೆದ ಎರಡು ವರ್ಷಗಳಿಂದ ಎಸ್ ಎಲ್ ಸಿ ನಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕು ಪ್ರಥಮ ಸ್ಥಾನದಲ್ಲಿದೆ. ಇವಾಗ ಮೊನ್ನೆ ಪ್ರಿಪರೇಟರಿ ಎಕ್ಸಾಮ್ ನಡೀತು, ಅದರಲ್ಲೂ ಕೂಡ ಜಿಲ್ಲೆನಲ್ಲಿ ಪ್ರಥಮ ಸ್ಥಾನ, ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಕೂಡ ನಮ್ಮ ತಾಲೂಕು ಪ್ರಥಮ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ನಿನ್ನೆ ನಾವು ನೋಡಿ, ನಿನ್ನೆ ಪ್ರೇರಣಾ ಶಿಬಿರ ಎಲ್ಲ ಮಾಡಿದ್ವಿ. ಒಂದು ಪ್ರೇರಣಾ ಶಿಬಿರ ಒಂದ್ ನೂರೈವತ್ತು ಜನಕ್ಕೆ ಮಾಡ್ತಾ ಇದ್ವಿ. ಯಾರು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರಕ್ಕಿಂತ ಹೆಚ್ಚು ಅಂಕ ಪಡಿತಾರೆ ಆ ಮಕ್ಕಳು ಒಂದ್ ನೂರೈವತ್ತು ಜನ ಒಂದ್ ಕಡೆ ಕಲಿತಾ ಇದ್ದಾರೆ. ಮತ್ತೆ ಸಾವಿರದ ಇನ್ನೂರು ಜನ ಮಕ್ಕಳು ಒಂದು ಅಥವಾ ಎರಡು ಸಬ್ಜೆಕ್ಟ್ ಅಲ್ಲಿ ಮಿಡ್ ಟರ್ಮ್ ಎಕ್ಸಾಮ್ ಅಲ್ಲಿ ಫೇಲ್ ಆದಂತವ್ರು ಇದ್ರು. ಅರ್ಥ ಆಗ್ತಾರೆ ಅವ್ರನ್ನ ಅರವತ್ ಪರ್ಸೆಂಟ್ ಹೆಂಗ್ ತೆಗಿಬೋದು ಅಂತಕ್ಕಂಥದ್ನ ಆ ಮಕ್ಕಳನ್ನ ಹಂಗ್ ಕಲಿಸ್ತಾ ಇದ್ವಿ. ಪ್ರಿಪರೇಟರಿನಲ್ಲಿ ಇನ್ನೂರ ಅರವತ್ತ್ ಮೂರು ಜನ ಮಕ್ಕಳು ಇವತ್ತು ಎರಡ್ ಮೂರ್ ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗಿದ್ರು. ಅವ್ರಿಗೆ ಹೆಂಗೆ ಪಾಸ್ ಆಗ್ಲಿಕ್ಕೆ ನಿಮ್ಗೆ ಉತ್ತೇಜನ ಆಗೋ ರೀತಿನಲ್ಲಿ ಅವ್ರಿಗೆ ಎಲ್ಲ ಮೆಟೀರಿಯಲ್ ಎಲ್ಲ ಕೊಟ್ಟು ಓದ್ಸೋಂಥದ್ದು ಮಾಡ್ತಾ ಇದ್ವಿ. ಈ ತರ ಇದಾದ್ಮೇಲೆ C E T NEET coaching ಅನ್ನು ಕೂಡ ಮಾಡ್ತಾ ಇದ್ವಿ. ಒಂದು ಎಳ್ನೋಡ್ನ ಒಂದು ವನಿತಾ ಅಂತ ಹೆಣ್ಮಗು ಎಸ್ ಎಲ್ ಸಿ ನಲ್ಲಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಎಂಟು ಅಂಕ ಪಡೀತು. ಆ ಮಗು ನಾನು ಸರ್ಕಾರಿ ಶಾಲೆನಲ್ಲಿ ಕಾಲೇಜ್ನಲ್ಲಿ ಓದ್ತೀನಿ, ನನಗೆ ಇಲ್ಲೇ ಸಿ ಇ ಟಿ ಒಂದು ಫಸ್ಟ್ ಇಯರ್ ಪಿ ಯು ಸಿಗೂ ಕೊಟ್ರೆ ಅಂತ. ಖಂಡಿತ ಇಪ್ಪತ್ತೇಳು ವಾರಗಳಿಂದ ಅವಳೊಬ್ಳಿಂದ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಜನ ಮಕ್ಕಳಿಗೆ C E T NEET coaching ಅನ್ನ ಕೊಡಿಸ್ತಾ ಇದೀವಿ. ಈ ತರ ಮಕ್ಕಳು ಇವತ್ತು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡ್ರೆ ಯಾರೇ ಮಕ್ಕಳಾಗ್ಬೋದು, ನಮ್ಮ ತಾಲೂಕ್ ಮಕ್ಕಳು ಅನ್ನೋದು ನಮ್ಗೆ ಹೆಮ್ಮೆ. ಅವರ ಪೋಷಕರು ಎಲ್ಲ ಹೊಟ್ಟೆ ಬಟ್ಟೆ ಕಟ್ಟಿ ಓದಿಸಿರ್ತಾರೆ. ಅವರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆ ಹುದ್ದೆಗಳಿಗೆ ಹೋಗಿ ಅವ್ರ ಪೋಷಕರನ್ನ ನೋಡ್ಕೊಳ್ಳುವಂಥದ್ದು ಮತ್ತೆ ನಮ್ಮ ತಾಲೂಕಿನ ಬಗ್ಗೆ ಅಭಿಮಾನ ಇಟ್ಕೊಳ್ಳುವಂಥ ಕೆಲಸ ಆಗ್ಲಿ ಅಂತಕ್ಕಂಥದ್ದು. ಇವತ್ತು ಕಳೆದ ವರ್ಷ ಮುನ್ನೂರ ಎಪ್ಪತ್ತ ಆರು ಜನ ಮಕ್ಕಳು ಸಿ ಇ ಟಿನಲ್ಲಿ ಕೂತಿದ್ದಾರೆ. ಅದರಲ್ಲಿ ತೊಂಬತ್ತೆರಡು ಜನ ಮಕ್ಕಳು ಇವತ್ತು ಗೌರ್ಮೆಂಟ್ ಸೀಟ್ ಪಡ್ಕೊಂಡಿದ್ದಾರೆ. ಇಂಜಿನಿಯರಿಂಗು, ನರ್ಸಿಂಗು ಮತ್ತೆ ಅಗ್ರಿಕಲ್ಚರು ಇದರಲ್ಲೆಲ್ಲ, ವೆಟರ್ನರಿಲೆಲ್ಲ ಅವ್ರಿಗೆಲ್ಲರಿಗೂ ಕೂಡ ಇಪ್ಪತ್ತಾರನೇ ತಾರೀಕು ಅವ್ರು ಕೇಳಿದಂತದನ್ನ ಕೊಡಿಸ್ತಾ ಇದ್ದಾರೆ. ಲ್ಯಾಪ್ಟಾಪ್ ಕೇಳಿದವ್ರಿಗೆ ಲ್ಯಾಪ್ಟಾಪ್, ಈ ತರ ಅವ್ರಿಗೆ ಓದೋದಕ್ಕೆ ಅನುಕೂಲ ಆಗ್ಬೇಕು. ಆ ತರ ನಮ್ದೊಂದು ಸಂಸ್ಥೆಯಿಂದ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ. ಈ ರೀತಿ ಮಕ್ಕಳನ್ನ ಒಳ್ಳೆ ರೀತಿನಲ್ಲಿ ಅವ್ರಿಗೆ ಆ ತಳಹದಿ ಏನು ಶಿಕ್ಷಣ ಬೇಕು ಅದೆಲ್ಲದನ್ನು ಕೂಡ ಒದಗಿಸ್ಕೊಡಕ್ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಇವತ್ತು ರೈತರು ಬೆನ್ನೆಲುಬು ಅಂತ ನಾವೆಲ್ಲ ಕಡೆ ಹೇಳ್ತೀವಿ. ಅವ್ರಿಗೆ ಬೇಕಾದಂತ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೂಡ ಒದಗಿಸ್ಕೊಡಕ್ಕೆ ಇವತ್ತು ನೋಡ್ತಾ ಇದ್ದೀರಿ. ಹಿಂದೆ ನಿಮ್ಗೆಲ್ಲ ಸ್ಪ್ರಿಂಕ್ಲರ್ ಸೆಟ್ ಎಲ್ಲ ಮುನ್ನೂರು ನಾನೂರು ಇಷ್ಟೇ ಬರ್ತಾ ಇದ್ವು ತಾಲೂಕಿಗೆ. ಇವತ್ತು ಏಳು ಸಾವಿರದ ಇನ್ನೂರು ಜೊತೆ ಸ್ಪ್ರಿಂಕ್ಲರ್ ಸೆಟ್ ನ ಇವತ್ತು ನಮ್ಮ ರೈತರಿಗೆಲ್ಲ ತಾಲೂಕಲ್ಲಿ ಕೊಟ್ಟಿದ್ದೇವೆ. ಈಗಲೂ ಕೂಡ ಮೊದ್ಲು ಒಂದ್ ಎಕರೆ ಇದನ್ನ ಪಾಣಿ ಇದ್ರೆ ಕೊಡ್ತಾ ಇದ್ರು, ಈಗ ಅರ್ಧ ಎಕರೆ ಇದ್ರು ಕೂಡ ಕೊಡುವಂತ ವ್ಯವಸ್ಥೆ ಇವತ್ತಾಗಿದೆ. ಸದ್ಬಳಕೆ ಮಾಡ್ಕೊಳ್ಳಿ, ಡ್ರಿಪ್ ಅನ್ನ ಮಾಡ್ಕೊಳ್ಳಿ, ನೀರ್ನ ಮಿತವಾಗಿ ಉಪಯೋಗಿಸಿ ಅದ್ರ ಮುಖಾಂತರ ನೀವೆಲ್ಲರೂ ಕೂಡ ಒಂದು ಒಳ್ಳೆ ರೀತಿನಲ್ಲಿ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳುವಂತ ಕೆಲಸ ಆಗ್ಲಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಜಾನುವಾರುಗಳ ತಪಾಸಣೆ ಜೊತೆನಲ್ಲಿ ಒಳ್ಳೆ ರಾಸಿಗೆ ಇವತ್ತು ಬಹುಮಾನ ವಿತರಣೆ ಎಲ್ಲ ಇದು ಯಾಕೆ ಮಾಡ್ತಾರೆ ಅಂದ್ರೆ ನಿಮಗೆ ಉತ್ತೇಜನ ಬರ್ಲಿ, ನಾನು ಕೂಡ ಚೆನ್ನಾಗಿ ಸಾಕ್ಬೇಕು, ಅವನ್ನ ಸಲುಬೇಕು, ಬರೀ ಹಾಲು ಕರೆಯೋದು ಅಷ್ಟೇ ಅಲ್ಲ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಂಡು ಇವತ್ತು ಹೈನು ಜಾನುವಾರುಗಳಿಗೆ ಇರ್ತಕ್ಕಂಥ ಒಂದು ಏನೇ ಸಮಸ್ಯೆ ಇದ್ರು ಕೂಡ ನಮ್ ಕಾಂತರಾಜ್ ಅವರು ಅವರು ಎಷ್ಟೊತ್ತಿನಾರ ಆಗ್ಲಿ ನಿಮಗ್ ಬಂದು ಸೇವೆ ಸಲ್ಲಿಸ್ತಕ್ಕಂತ ಒಂದು ಉತ್ತಮವಾದ ಅಧಿಕಾರಿಗಳು ಇವತ್ತು ನಮ್ಮ ತಾಲೂಕಲ್ಲಿದ್ದಾರೆ. ಖಂಡಿತ ಅದನ್ನ ಸದ್ಬಳಕೆ ಮಾಡ್ಕೊಂಡು ಈಗ ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನ ಕೊಡಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ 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 ಎಲ್ಲರನ್ನು ಕೂಡ ದರ್ಶನ ಮಾಡಿ ಕೆಲವು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ಕೂಡ ಒಂದ್ಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಸಂದರ್ಭದಲ್ಲಿ ಪಶುಪಾಲನೆ ಸಹಾಯಕ ನಿರ್ದೇಶಕರು ಕಾಂತರಾಜುರವರು ಹಾಗೂ ಸಿಬ್ಬಂದಿಗಳು, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು, ಜನಪ್ರತಿನಿಧಿಗಳು, ಮುಖಂಡರು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.